ಕನಿಷ್ಠ ಆ ಅಧಿಕಾರದ ಕೆಲಸವನ್ನು ನಿರ್ವಹಣೆ ಮಾಡಬೇಕಾದ್ರೆ ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡಿ ಪ್ರಮಾಣವಚನ ಸ್ವೀಕಾರ ಮಾಡಿರ್ತಕ್ಕಂಥದ್ದೇನಿದೆ, ಅವನು ನೋಡ್ತಾನೆ. ನಾವು ಅವ್ರನ್ನ ನಂಬಿದಿರೋದು, ಭಗವಂತನ ನಂಬೆ ನಾವು ರಾಜಕೀಯ ಮಾಡಿರೋದು. ನಾನು ಒಂದು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನಿಮಗೆ ನೈತಿಕತೆ ಅನ್ನೋದಿದ್ರೆ ಇವತ್ತು ನಿಮ್ಮ ಉಪಮುಖ್ಯಮಂತ್ರಿಯನ್ನ ಡಿಸ್ಮಿಸ್ ಮಾಡ್ತಕ್ಕಂಥ ಕೆಲಸ ಮಾಡಿ. ನಾಡಿನ ಮಹಿಳೆಯರಿಗೆ ಗೌರವ ನಾನು ಯಾವ ರೀತಿ ತೋರಿಸಿದ್ದೇನೆ ಅಂತಕ್ಕಂಥದ್ದನ್ನ ಜನತೆ ಮುಂದೆ ಹೇಳಿ. ಇವತ್ತು ಇಂಥ ವ್ಯಕ್ತಿಗಳನ್ನು ನೀವು ಇಟ್ಕೊಂಡು ಮಹಿಳೆಯರಿಗೆ ನೀವು ಯಾವ ಗೌರವ ಕೊಡ್ತೀರಿ, ಯಾವ ರಕ್ಷಣೆ ಕೊಡ್ತೀರಿ ನೀವು? ಇಲ್ಲೇ ನೋಡಿದ್ನಲ್ಲ ಹುಬ್ಬಳ್ಳಿನಲ್ಲಿ ಆ ನೇಹ ಪ್ರಕರಣವನ್ನು ಯಾವ ರೀತಿ ಡಿಫೈನ್ ಮಾಡ್ಕೊಂಡ್ರಿ ನೀವೆಲ್ಲ ನೇಹ ಪ್ರಕರಣದಲ್ಲಿ, ಇದೆಲ್ಲ ಇಲ್ಲಿ ನೋಡಿದ್ದೇವೆ. ಇವತ್ತು ಇಂಥ ವ್ಯಕ್ತಿಗಳ ಮುಖಾಂತರ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ನೀವು ಗೌರವ ಕೊಡೋರ. ಅಲ್ಲಿ ಇವತ್ತು ಇಷ್ಟೆಲ್ಲ ಮಾಡಿ 14ರಲ್ಲಿ 14 ಸ್ಥಾನಗಳು JDS BJP ಅಭ್ಯರ್ಥಿಗಳು ಇವತ್ತಲ್ಲಿ ಗೆಲ್ತಾ ಇದ್ದಾರೆ. ಅಲ್ಲಿ ನಿಮ್ಮ ಈ ಪೆನ್ ಡ್ರೈವ್ ವರ್ಕೌಟ್ ಆಗಿಲ್ಲ, ಪೆನ್ ಡ್ರೈವ್ ವರ್ಕೌಟ್ ಆಗಿಲ್ಲ. ಅದಕ್ಕೀಗ ಯಥೇಚ್ಛವಾಗಿ ಹಣ ಖರ್ಚು ಮಾಡ್ಕೊಂಡು ಉತ್ತರ ಕರ್ನಾಟಕದ ಭಾಗದಲ್ಲಾದರೂ ಈ ಪೆನ್ ಡ್ರೈವ್ನ ಕತೆ ಕಟ್ಟಿ ಇಲ್ಲಾದ್ರೂ ಒಂದು 4-5 ಸೀಟ್ ಗಿಟ್ಟಿಸ್ಕೊಳಕ್ಕಾಯ್ತದಂತೆ ಈಗ ಹೊರಟಿದ್ದೀರಿ. ಅದಕ್ಕೋಸ್ಕರಲೇ ನಾನು ಉತ್ತರ ಕರ್ನಾಟಕದಲ್ಲೂ ಮುಂದಿನ 4 ದಿನ ಈ ಭಾಗದ ನನ್ನ ತಂದೆ ತಾಯಂದಿರ ವಿಶ್ವಾಸ ಗಳಿಸಿ ನಮ್ಮ BJPಯ ಮೈತ್ರಿಯ ಅಭ್ಯರ್ಥಿಗಳೇನಿದ್ದಾರೆ ಅವರೆಲ್ಲರನ್ನೂ ಗೆಲ್ಲಿಸ್ತಕ್ಕಂಥದ್ದಕ್ಕೆ ಮುಂದಿನ 4 ದಿನ ನನ್ನ ಶ್ರಮವನ್ನು ಹಾಕ್ತಾ ಇದ್ದೇನೆ. ಇದು ನಾಡಿನ ಮಹಿಳೆಯರಿಗೆ ಈ ಸರ್ಕಾರದಿಂದ ಯಾವುದೇ ರೀತಿಯ ನ್ಯಾಯ ದೊರಕಲ್ಲ. ನಿಮ್ಮ SIT ಇದು ಬಹುಶಃ ಚುನಾವಣಾ ಫಲಿತಾಂಶ ಬರೋವರೆಗೆ ಇದು ಕತೆ. ನಿಮ್ಗಳ ಮುಖಾಂತರ ಪ್ರತಿನಿತ್ಯ ಒಂದೊಂದು ಸ್ಟೋರಿ ಮಾಡಿಸ್ಕೋಬಹುದಷ್ಟೇ. ನಾನು ಹಿಂದೆನೂ ನೋಡಿದ್ದೇನೆ, ಯಾವುದೋ ಡ್ರಗ್ನ ಪ್ರಕರಣ. ಡ್ರಗ್ ಪ್ರಕರಣದಲ್ಲಿ 1 ತಿಂಗಳು 2 ತಿಂಗಳು ಪ್ರತಿನಿತ್ಯ ಯಾರೋ ಇಬ್ಬರು ಚಿತ್ರನಟಿಯರ ಬಗ್ಗೆ ಪ್ರತಿನಿತ್ಯ ಶೋ ಮಾಡಿದ್ರಿ. ಏನಾಯ್ತು ಪ್ರಕರಣ ಅಲ್ಟಿಮೇಟ್ಲಿ? ಅದಕ್ಕೋಸ್ಕರ ಇಲ್ಲಿ ನನಗೆ ಸತ್ಯಾಂಶ ನ್ಯಾಯ ದೊರಕತಕ್ಕಂಥದ್ದಕ್ಕೆ ನಮ್ಮ ತಕರಾರಿಲ್ಲ, ನಮ್ಮ ತಕರಾರಿಲ್ಲ. ಆದರೆ ಈ ಪ್ರಕರಣವನ್ನು ನೀವು ಇಟ್ಕೊಂಡು ಹಲವಾರು ಕುಟುಂಬದ ಹೆಣ್ಣು ಮಕ್ಕಳ ಮಾನ ಹಾಳು ಮಾಡಿರ್ತಕ್ಕಂಥದ್ದು ನೀವುಗಳು. ನನ್ನ ಚಿಂತನೆ ಇರೋದು, ನೆನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ನೋಡಿದೆ ನಾನು, ಒಂದು 3-4 ಜನ ಕೊಟ್ಟಿರ್ತಕ್ಕಂಥ ಅವರ ರಿಯಾಕ್ಷನ್ಗಳನ್ನು. ನಾನು ಡೇ ಒನ್ ಹೇಳಿದೆ, ಅಯ್ಯೋ ಪುಣ್ಯಾತ್ಮರ, ಅದು ಏನು ಬೇಕಾದರೂ ಪ್ರಜ್ವಲ್ ರೇವಣ್ಣ ಮೇಲೆ ಇರಲಿ, ನಮ್ಮ ಕುಟುಂಬದ ಮೇಲೆ ನೀವು ಚಾರ್ಜ್ ಮಾಡ್ಕೊಳ್ಳಿ. ಪಾಪ ಆ ಹೆಣ್ಣು ಮಕ್ಕಳನ್ನ ಮುಖ ಬ್ಲರ್ ಮಾಡಿ ಆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೆ ಅವ್ರ ಮುಖಗಳನ್ನು ಬ್ರೋಧೀಕರಿಸಿ ಈ ರಾಜ್ಯದ ಜನತೆ ಮುಂದೆ ಇಟ್ಟಿದ್ದೀರಲ್ಲ, ಕುಟುಂಬಗಳ ಬದುಕೇನಾಗಬೇಕು? ಇದನ್ನು ಮಾಡ್ಲಿಕ್ಕೆ ಹೋಗಿ ನಿಮ್ಮ ಕುಟುಂಬದಲ್ಲೇ ಯಾರಾದರೂ ಹೆಣ್ಮಕ್ಳು ಈ ಪ್ರಕರಣದಲ್ಲಿ ಒಳಗಾಗಿ ಸಿಗಾಕೊಂಡ್ರೆ ನಿಮ್ಮ ಕುಟುಂಬದ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿದರೆ DK Shivakumar ಹೇಳಿದ್ದೀರಿ ಅದು ಎಂಥದ್ದು weekend with Ramesh, weekend with Ramesh ಏನು ಹೇಳಿದ್ದೀರಿ? ಎಷ್ಟು ಮಟ್ಟಿಗೆ ನೀವು ಗೌರವ ಕೊಟ್ಟಿದ್ದೀರಿ ಮಹಿಳೆಯರಿಗೆ? ಹೇಳ್ತೀರಿ ವೀಕೆಂಡ್ ವಿತ್ ರಮೇಶ್ನಲ್ಲಿ ಎತ್ತ ತಾಯಿ, ಮದುವೆ ಆದಂಥ ಹೆಂಡತಿ, ಜನರಾದಂಥ ಹೆಣ್ಣು ಮಗಳು, ಈ ಮೂರು ಜನಗಳ ಮೇಲೂ ಅವರಲ್ಲಿ ಯೌವನ ಅನ್ನೋದಿದ್ದಾಗ ನಾವು ಎಚ್ಚರಿಕೆಯಿಂದ ಅವರ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂತ ಹೇಳ್ತಕ್ಕಂಥ ಇಂಥ ನೀಚ ಮನಸ್ಸಿನ ವಿಕೃತ ಮನೋಭಾವದ DK Shivakumar ಎತ್ತ ತಾಯಿನ ಬಗ್ಗೆ ಆ ಯೌವನವನ್ನ ಇವತ್ತು ಇದ್ದಾಗ ಯಾವ ರೀತಿ ಅವ್ರ ಬಗ್ಗೆ ಒಂದು ಕಣ್ಣಿಟ್ಟಿರಬೇಕು ಅಂತ ಹೇಳ್ತಕ್ಕಂಥ ನಿಂತ ನೀಚ ನೀನು ಇವತ್ತು ನಾಡಿನ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀಯ, ಈ ರಾಜ್ಯದ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತೀಯ? ನಾನು ಏಕವಚನದಲ್ಲಿ ಮಾತನಾಡಬಾರದು. ಇವತ್ತು ಆ ಹೆಣ್ಣು ಮಕ್ಕಳನ್ನ ಬೀದಿಗೆ ತಂದು ನಿಲ್ಲಿಸಿದೆಯಲ್ಲ, ಭಗವಂತ ಒಳ್ಳೇದು ಮಾಡ್ತಾನೆ. ಪ್ರಜ್ವಲ್ ರೇವಣ್ಣ ಅವ್ರು ತಪ್ಪಿದ್ರೆ ಹ್ಯಾಂಗ್ ಮಾಡಿ ನಾನು ಬೆಂಬಲ ಕೊಡೋದಿಲ್ಲ ಹಾಗಂತ ಹೇಳಿ ನಮ್ಮ ಕುಟುಂಬದ ವರ್ಚಸ್ಸನ್ನು ಹಾಳು ಮಾಡಲಿಕ್ಕೆ ಲಕ್ಷಾಂತರ ಜನರ ಬದುಕು ಕೊಟ್ಟಿದ್ದೇವೆ, ಅನ್ನ ಕೊಟ್ಟಿದ್ದೇವೆ. ದೇವೇಗೌಡ 60 ವರ್ಷದ ರಾಜಕೀಯ ಜೀವನದಲ್ಲಿ ಲಕ್ಷಾಂತರ ಕುಟುಂಬಗಳು ಅವರ ಹೆಸರಿನಲ್ಲಿ ಬದುಕ್ತಾ ಇದ್ದಾರೆ. ಆ ರೀತಿ ಕುಟುಂಬದಲ್ಲಿ ಬಂದವರು ನಾವು. ನಿಮ್ಮಿಂದ ಕಲಿಬೇಕಾ ನಾನು? ಓಹೋ, ಬರಲಿ ಈಗ ಕುಮಾರಸ್ವಾಮಿ. ನೋಡಿದೆ ಇದೆಲ್ಲ ಪ್ರತಿನಿತ್ಯ ಕಳೆದ ಒಂದು 5 ದಿವಸದ ಹೇಳಿಕೆಗಳನ್ನು. ಆ ದುರಹಂಕಾರ ಬಹಳ ದಿವಸ ಉಳಿಯಲ್ಲ. ನಿಮ್ಮ ಅಧಿಕಾರದ ಮದ, ಹಣದ ಮದ ಬಹಳ ದಿವಸ ಉಳಿಯಲ್ಲ. ಇವೆಲ್ಲ ಚಕ್ರ ಸುತ್ತಾ ಇರ್ತದೆ. ನಾನು ಈಗಲೂ ಈ ನಾಡಿನ ನನ್ನ ತಂದೆ ತಾಯಂದರಿಗೆ, ನನ್ನ ಸಹೋದರಿಯರಿಗೆ ನನಗೇನು ಗೌರವ ಕೊಟ್ಟಿದ್ದೀನಿ, ನನ್ನ ವೋಟರ್ಸು ನನ್ನ ಬಗ್ಗೆ ವಿಶ್ವಾಸ ಇಟ್ಟಿರ್ತಕ್ಕಂಥದ್ದು ಈ ನಾಡಿನಲ್ಲಿ ಅತಿ ಹೆಚ್ಚಿನ ಒಂದು ನನ್ನ ಗೌರವ ಕೊಡ್ತಕ್ಕಂಥದ್ದು ಈ ನಾಡಿನ ನನ್ನ ತಾಯಂದಿರು, ಸಹೋದರಿಯರು. ಮನೆ ಮಗನಿಗಿಂತಲೂ ಹೆಚ್ಚಾಗಿ ನನ್ನನ್ನು ಅವ್ರ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಅಂಥ ತಾಯಂದ್ರಗಳಿಗೆ, ಅಂಥ ಸಹೋದರಿಯರಿಗೆ ನಾನು ದ್ರೋಹ ಮಾಡೋನಲ್ಲ. ಇದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಮುಖ್ಯಮಂತ್ರಿಗಳಿಗೆ, ನಿಮಗೆ ಕನಿಷ್ಠ ಕೃತಜ್ಞತೆ ಏನಾದಿದ್ರೆ, ನರೇಂದ್ರ ಮೋದಿ ಅವರು ನಿಮ್ಮ ಮಾನ ಉಳಿಸಿದ್ದಾರೆ, ಅವರ ಹೆಸರನ್ನ ತರಬೇಡಿ ನೀವು ಇದಕ್ಕೆ. ನಾವು ನೀವು ಹೋರಾಟ ಮಾಡೋಣ, ಅವ್ರ ಹೆಸರನ್ನ ಯಾಕೆ ತರ್ತೀರಿ ನರೇಂದ್ರ ಮೋದಿ ಹೆಸರನ್ನ?
ಕನಿಷ್ಠ ಸೌಜನ್ಯ ಇದ್ದರೆ ನಿಮಗೆ ಅವರು ಅವತ್ತು ಯಾವ ರೀತಿ ನಿಮ್ಮ ಗೌರವ ಉಳಿಸಿದ್ದಾರೆ ನಿಮ್ಮ ಕುಟುಂಬದ್ದು, ಅದನ್ನು ನೆನೆಸ್ಕೊಳ್ಳಿ ನೀವು. ದೇವೇಗೌಡರನ್ನ ನಮ್ಮನ್ನು ನೆನೆಸ್ಕೋಬೇಕಾಗಿಲ್ಲ. ಇದನ್ನು ಹೇಳಿ ಈಗಲೂ ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೇನೆ, ಸತ್ಯಾಂಶಗಳನ್ನು ಹೊರಗೆ ತನ್ನಿ. ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಅಧಿಕಾರಿಗಳ ಮುಖಾಂತರ ನಿಮಗೆ ಬೇಕಾದಂಥ ವರದಿಯನ್ನು ತಗೊಳ್ಳೋದಲ್ಲ. ಅಂತಿಮವಾಗಿ ನಾವು ನೀವು ಎಲ್ಲ ಉತ್ತರ ಕೊಡಬೇಕಾದಂಥದ್ದು ಒಂದು ಕಾಣದ ಶಕ್ತಿ ಏನಿದೆ ಆ ದೇವರ ಮುಂದೆನೆ ನಾವು ಉತ್ತರ ನಾವು ನೀವು ಕೊಡಲೇಬೇಕು, ಯಾರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಹೇಳಿ ಈಗಾಗಲೇ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು ಅಮಾನತ್ ಆದೇಶವನ್ನು ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ಅದರಿಂದ ಇವತ್ತು
ಸ್ವಲ್ಪ ಹಿಂಗ್ ಹಿಡ್ಕೊಳ್ರಿ ಅಂತ.
ತತ್ಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಗೊಳಿಸಿದ್ದಾರೆ. ಇಲ್ಲಿ ಎಷ್ಟು ದಿನ ಅಂತಕ್ಕಂಥದ್ದು ಇಲ್ಲ, ಇಲ್ಲಿ ಅದು ಬರೋದಿಲ್ಲ, ಎಷ್ಟು ದಿನ ಅನ್ನೋದು ಬರಲ್ಲ.
ಬರಲ್ಲ,
ಅಮಾನತ್ ಅಮಾನತ್.
ರಿಪೋರ್ಟ್ ಬರಲಿ.
ಇದಿಷ್ಟೇ ನಮ್ಮ ಕರ್ತವ್ಯ ನಾವು ನಿರ್ವಹಿಸಿದ್ದೇವೆ. ಇವತ್ತು ಮುಖ್ಯಮಂತ್ರಿಗಳಿಗೆ ಕನಿಷ್ಠ ಆ ಮಾನ ಮರ್ಯಾದೆ ಏನಾದ್ರು ಉಳಿಸ್ಕೋಬೇಕು ಅನ್ನೋದಿದ್ರೆ, ನೀವು ಸೇರ್ಕೊಂಡಿದ್ದೀರಿ ಇದರಲ್ಲಿ, ಗೊತ್ತಿದೆ ನನಗೆ. ಈ ಕ್ಯಾಸೆಟ್ ಬಿಡುಗಡೆಯಲ್ಲಿ ನೀವು ಸೇರಿದ್ದೀರಿ, ನಿಮ್ ಗಮನಕ್ಕೆ ಬರದೆ ಇದೇನಾಗಿಲ್ಲ ಈ ಕ್ಯಾಸೆಟ್ ಬಿಡುಗಡೆ.
ಯೋಚನೆ ಮಾಡಿಲ್ಲ.
ಅದಕ್ಕೋಸ್ಕರಲೇ ಹೇಳಿದ್ ನೀವು 4 ಸ್ಥಾನ ಸೋಲ್ತಾರೆ, ಮಂಜುನಾಥನು ಒಳಗೊಂಡಂತೆ JDSನ 3 ಸ್ಥಾನವೂ ಸೋಲ್ತದೆ ಅಂತಕ್ಕಂಥದ್ದನ್ನ ಪದೇ ಪದೇ ಮುಖ್ಯಮಂತ್ರಿಗಳು ನೀವು ಹೇಳಲಿಕ್ಕೆ ಕಾರಣ ನಿಮ್ಮ ಉಪಮುಖ್ಯಮಂತ್ರಿ ನೀವು ಸೇರಿ ಅದೇ ಅಂತದ್ದು ಪಾಪ ಇಬ್ಬರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೂತ್ಕೊಂಡು ಒಂದು ಇಂಟರ್ವ್ಯೂ ಬೇರೆ ಮಾಡಿದ್ರಿ. ಎಷ್ಟು ಸೀಟ್ ಬರ್ಬೋದು, ನಾವೆಲ್ಲ ಅಷ್ಟು ಮಾಡಿದೀವಿ, ಅಷ್ಟು ಬರುತ್ತೆ ಏನೋ ನೋಡಿದೆ, ಅದನ್ನು ಇಂಟರ್ವ್ಯೂ ನಿಮ್ಮದು ನೋಡಿದ್ದೇನೆ. ನೋಡೋಣ, ನಾವು ಹೆದರ್ಕೊಂಡು ಹೋಗಲ್ಲ, ಫೇಸ್ ಮಾಡ್ತೀವಿ. ನಿಮ್ಮ ಥರ ಹೇಡಿಗಳು ಅಲ್ಲ, ಅದೇನೋ ರಣಹೇಡಿ ಅಂತ ಹೇಳೋನು ಹೇಳೋರಲ್ಲ ನಮ್ಮ ಮಾನ್ ಸ್ನೇಹಿತರು, ಮಹಾನ್ ನಾಯಕರು. ರಣಹೇಡಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯುದ್ಧ ಭೂಮಿಲಿ ಹೋರಾಟ ಹೇಗೆ ಮಾಡಬೇಕು ಅನ್ನೋದು ಕಲ್ತಿದ್ದೇವೆ, ನನ್ನ ಕಾರ್ಯಕರ್ತರು ಕಲಿಸಿದ್ದಾರೆ, ನನ್ನ ಕಾರ್ಯಕರ್ತರು ಶಕ್ತಿಯುತವಾಗಿದ್ದಾರೆ. ಒಂದು ಎಚ್ಚರಿಕೆಯನ್ನು ಕೊಡ್ತೇನೆ, ಇನ್ನು ಮುಂದಕ್ಕೆ ನಿಮ್ಮ ಕಾರ್ಯಕರ್ತರನ್ನ ಬಿಟ್ಟು ದುಡ್ಡು ಕೊಟ್ಟು ಮಗದು ಮಾಡಿ ಆ ಒಂದು ಕಾರ್ಯಕರ್ತರುಗಳ ಮುಖಾಂತರ ಪ್ರತಿಭಟನೆ ಮಾಡಿ ನಮ್ಮನ್ನು ಎದುರಿಸ್ತೀನಿ ಅಂತ ತಿಳ್ಕೊಂಡಿದ್ರೆ, ನಾಳೆ ಬೆಳಗ್ಗೆ ನನ್ನ ಕಾರ್ಯಕರ್ತರಿಗೆ ನಾನು ಒಂದು ಕರೆ ಕೊಟ್ರೆ ನೀವು ಬೀದಿಲಿ ಓಡಾಡ್ಲಿಕ್ಕಾಗೋದಿಲ್ಲ.
ಜನಕ್ಕೆ ನಂಬಿಕೆ ಇದೆ ನಮಗೆ. ಪ್ರತಿಭಟನೆ ಕರೆ ಕೊಟ್ಟರು
ತಯಾರಾಗಿದ್ದೇನೆ, ಅದಕ್ಕೆ ನಾನು ಕಾನೂನನ್ನ ನಾವು ಕೈಗೆ ಎತ್ಕೋಬಾರ್ದು ಅಂತ ಮೌನಕ್ಕೆ ಶರಣಾಗಿದ್ದೇವೆ. ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಮೊದಲು ಸತ್ಯಾಂಶಗಳು ಹೊರಗಡಿ. ನಿಮ್ಮ ಕಾರ್ಯಕರ್ತರು ಬಿಟ್ಟು ರಸ್ತೆಯಲ್ಲಿ ಪ್ರತಿಭಟನೆ ಮಾಡೋದಲ್ಲ, ಬೆಂಕಿ ಹಾಕಿ ಅದೆಂತ ಸುಡೋದು, ಪ್ರತಿಕೃತಿ ದಾನ.
ಕಾಂಗ್ರೆಸ್
ಏನು ನಮಗೇನು ದೊಡ್ಡ ಕಷ್ಟ ಅದು ಪ್ರತಿಕೃತಿ ದಾನ ಮಾಡೋದು?
ತನಿಖಾ ತಂಡದ ಮೇಲೆ ಮಾಡೋ
ಏನೋ ಇದನ್ನು ಮಾಡಿ ಪ್ರತಿಕೃತಿ ರೆಡಿ ಮಾಡಿ ಚಪ್ಪಲಿ ಹಾರಕ್ಕೆ ಮೆರವಣಿಗೆ ಮಾಡೋದು ದೊಡ್ಡ ವಿಷಯ.
ಸರ್ಕಾರ ಇಟ್ಕೊಂಡು
ಸರ್ಕಾರ
ಇದೆಲ್ಲ ನಿಲ್ಲಿಸಿ ಗೌರವಯುತವಾಗಿ ನಡ್ಕೊಳ್ಳಿ ಅಂತಕ್ಕಂಥ ಹೇಳಿ ಬಯಸ್ತೀನಿ.
ಸರ್, ರೇವಣ್ಣ ಅವ್ರ ಮೇಲೆ ಯಾವುದೇ ರೀತಿಯಾದ ಕ್ರಮ ಇಲ್ವಾ?
ಏನು ಹೇಳಿ?
ರೇವಣ್ಣ ಅವ್ರು ದೂರ, ಅವರು
ರೇವಣ್ಣ ಅವ್ರ ಮೇಲೆ ಯಾಕೆ ತಗೋಬೇಕು?
ಅದೇ.
ಯಾರು ಅವ್ರು? ಯಾವ ಆರೋಪಿ?
ಸರ್, ಈಗ ಸರ್
ಯಾವ ಆರೋಪಿ?
ಸರ್, ಈಗ ಕುಮಾರಸ್ವಾಮಿ ಅವರೇ, ಸರ್, ಇಷ್ಟು ತನಕ ತಾವು ಹೇಳ್ತಾ ಇದ್ರಿ
ಈಗ ಸರ್ ಪ್ರಜ್ವಲ್ ಅವರು ಸರ್ ವಿಡಿಯೋ ಬಿಡುಗಡೆ
ಬರ್ಲಿ.
ಸರ್,
ಮಾಡಿದ್ದೇ ತಪ್ಪಂತ ಹೇಳಿದ್ರೆ ವಿಡಿಯೋನ ಸ್ವತಃ ಪ್ರಜ್ವಲ್ ಅವರೇ ಮಾಡಿಕೊಂಡಿದ್ರು ಅಂತ ಆರೋಪ, ಅದು ತಪ್ಪಲ್ಲ
ರೆಕಾರ್ಡ್ ಸರ್, ಈಗ ತಾವೀಗ ಹೇಳಿದ್ರಿ ಪ್ರೈವಸಿ, ಮಹಿಳೆಯರ ಮುಖ
ಯಾವುದು?
ಪ್ರಜ್ವಲ್ ಅವ್ರದ್ದು
ತೋರಿಸಬಾರ್ದು.
ಯಾರು ಹೇಳಿರೋದು?
ತನಿಖೆಯಿಂದ ಗೊತ್ತಾಯ್ತು, ತನಿಖೆಯಿಂದ
ಸರ್ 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 ಒಂದ್ ನಿಮಿಷ
ಅಲ್ಲ ಸರ್.
ತನಿಖೆಯಿಂದ ಹೊರಗೆ ಬರಬೇಕದು.
ತನಿಖೆ ಮಾಡ್ಲಿ ಅಂತ ಹೇಳಿರೋದು.
ಸರ್,
ಪ್ರಜ್ವಲ್ ಅವರು ತಪ್ಪು ಮಾಡಿದ್ದಾರೋ ಇನ್ಯಾರು ಮಾಡಿದ್ದಾರೆ, ಅದು ತನಿಖೆಯಿಂದ ಹೊರಗೆ ಬರಬೇಕು.
ತನಿಖೆ ಮಾಡ್ಲಿ ಅಂತ ಹೇಳಿ ಎಲ್ಲರೂ ತನಿಖೆ
ಅಲ್ಲಿವರೆಗೂ ಅವರು
ಸರ್, ಈಗ
ಆರೋಪಿ ಅಷ್ಟೇ ಅವರು, ಪ್ರಜ್ವಲ್ ಅವರು.
ಮಾಡ್ಲಿ ಅಂತಲೇ ಹೇಳಿರೋದು.
ತಾವು ಮುಖ ತೋರಿಸಬಾರ್ದು, ಪ್ರೈವಸಿ ವಿಚಾರ ಹೇಳ್ತಾ ಇದ್ರಿ, ಹೆಣ್ಮಕ್ಳ ಭಾವನೆಗಳ ವಿಚಾರ ಹೇಳ್ತಾ ಇದ್ರಿ.
ತನಿಖೆ ಮಾಡ್ಲಿ ಅಂತ ಹೇಳಿರೋದು.
ಅದ್ರ ರೆಕಾರ್ಡ್ ಮಾಡಿದಂಥವನ ಮನಸ್ಥಿತಿ ಬಗ್ಗೆ ನೀವು ಕ್ರಮ ಆಗಬೇಕು, ತಪ್ಪು ಮಾಡಿದನೋ ಇಲ್ಲೋ ಅಂತ ಏನಲ್ಲ,
ನಾನು
ಎಷ್ಟು ಹೇಳಿದಾರೆ,
ಕಾಂಗ್ರೆಸ್ ಇದ್ರದ್ದು ರಾಜಕೀಯ ಬಳಸ್ಕೊಳ್ತಾ ಇದೆ, ಅದ್ರ ಬಗ್ಗೆ.
ಒಂದು ನಿಮಿಷ, ಇಂಥ ಒಂದು ನಿಮಿಷ ಅದಕ್ಕೆ ನಮ್ಮ ಕೇಳಿ.
ತಪ್ಪಾದ್ರೆ ಹ್ಯಾಂಗ್ ಮಾಡ್ರಿ ಅಂತ ಹೇಳಿದ್ಮೇಲೆ ನಿಂತು.
ಲಾಯರ್ ವಕೀಲ ಇಲ್ಲಿ.
ಇವತ್ತು ಆ ವಿಕೃತಿ ಮನೋಭಾವದವರು ಈ ಭೂಮಿನಲ್ಲಿ ಅಂಥವರು ಇದ್ದಾರೆ, ವಿಕೃತಿ ಮನೋಭಾವದವರು.